ನಮಸ್ಕಾರ, ನಾನು ಡಾಕ್ಟರ್ ಶಿಲ್ಪಾ. ಇವತ್ತಿನ ವಿಷಯ ಬಂದ್ಬಿಟ್ಟು ಯಾವ ಪ್ರೆಗ್ನೆನ್ಸೀಸ್ನ ನಾವು ಹೈ ರಿಸ್ಕ್ ಪ್ರಗ್ನೆನ್ಸಿ ಅಂತ ಹೇಳ್ತೀವಿ ಅಂತ. ಸೊ ಇದರಲ್ಲಿ ಕೆಲವು ವಿಷಯಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಕೆಲವು ಕಂಡೀಷನ್ ಅಂದರೆ ತಾಯಿಯಲ್ಲಿ ಕೆಲವು ಕಂಡೀಷನ್ಸ್ ಪ್ರೆಗ್ನೆನ್ಸಿ ಆಗ್ಲಿಕ್ಕಿಂತ ಮುಂಚೆನೇ ಇರುತ್ತೆ, ಅದು ಕೂಡ ಹೈ ರಿಸ್ಕ್ ಪ್ರಗ್ನೆನ್ಸಿ ಆಗಿ ಆಗಬಹುದು. ಅಂದರೆ ಒಂದು, ಅವರಿಗೆ ಅವರ ವೆಯ್ಟ್ ಜಾಸ್ತಿ ಇದ್ದಾಗ ಪ್ರೆಗ್ನೆನ್ಸಿ ಆದರೆ, ಅಥವಾ ಅವ್ರ ಏಜ್ ಜಾಸ್ತಿ ಇದ್ದಾಗ, ಅಂದರೆ ಮೂವತ್ತೈದು ವಯಸ್ಸಿನಗಿಂತ ಜಾಸ್ತಿ ಇದ್ದಾಗ ಪ್ರೆಗ್ನೆನ್ಸಿ ಆದರೆ, ಮುಂಚಿತವಾಗಿಯೇ ಅವ್ರಿಗೆ ಡಯಾಬಿಟೀಸ್ ಅಂದರೆ ಸಕ್ಕರೆ ಕಾಯಿಲೆ ಅಥವಾ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ದಾಗ ಅವರು ಪ್ರೆಗ್ನೆನ್ಸಿ ಆದರೆ, ಇಲ್ಲ ಥೈರಾಯ್ಡ್ ಪ್ರಾಬ್ಲಮ್ಗೆ ಅವರು ಆಗಲೇ ಮೆಡಿಕೇಷನ್ಸ್ ತೊಗೊಳ್ತಾ ಇದ್ದಿದ್ದು, ಆಮೇಲೆ ಅವರು ಪ್ರೆಗ್ನೆನ್ಸಿ ಆದಾಗ ಅಂಥ ಕೇಸಸ್ನ ಕೂಡ ನಾವು ಹೈ ರಿಸ್ಕ್ ಪ್ರಗ್ನೆನ್ಸಿ ಅಂತ ಹೇಳ್ತೀವಿ. ಇಲ್ಲ ಪ್ರೆಗ್ನೆನ್ಸಿ ಆದಮೇಲೆ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ಬೋದು. ಅಂದರೆ ಪ್ರೆಗ್ನೆನ್ಸಿ ಆದಮೇಲೆ ಅವ್ರಿಗೆ ಟ್ವಿನ್ಸ್ ಆಗ್ಬೋದು, ಅಥವಾ ಅವ್ರಿಗೆ ಬ್ಲಡ್ ಪ್ರೆಷರ್ ಹೆಚ್ಚಾಗ್ಬೋದು, ಇಲ್ಲ ಶುಗರ್ಸ್ ಜಾಸ್ತಿ ಆಗ್ಬೋದು. ಏಕೆ ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿ ಅನ್ನೋದು ಅದು ಒಂಬತ್ತು ತಿಂಗಳು ಏಳು ದಿವಸದ ಕಾಲ ಕಾಲ ಇರುತ್ತೆ. ಸೊ ಈ ಟೈಮ್ನಲ್ಲಿ ಪ್ರೆಗ್ನೆನ್ಸಿಯಿಂದ ಎಷ್ಟೋ ಬಾರಿ ಎಷ್ಟೋ ಥರದ ಚೇಂಜಸ್ ಕೂಡ ಅವ್ರ ಬಾಡಿನಲ್ಲಿ ಆಗುತ್ತೆ. ಎಲ್ಲ ಅಂಗಾಂಗಗಳು ಕೂಡ ಈ ಪ್ರೆಗ್ನೆನ್ಸಿನಲ್ಲಿ ಕೆಲವೊಂದು ಚೇಂಜಸ್ನ ಆಗುತ್ತೆ. ಮತ್ತು ಈ ಚೇಂಜಸ್ಸಿಂದ ತಾಯಿಯ ಬ್ಲಡ್ನಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ಬೋದು, ತಾಯಿಯ ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗ್ಬೋದು, ಮತ್ತು ಅವರಲ್ಲಿ ಹೆಚ್ಚು ಹೆಚ್ಚು ವೆಯ್ಟ್ ಜಾಸ್ತಿ ಆಗ್ಬೋದು. ಸೊ ಕಾಮನ್ ಆಗಿ ನಾವು ಹೇಳೋದು ಹತ್ತರಿಂದ ಹನ್ನೆರಡು ಕೆ ಜಿವರೆಗೂ ವೆಯ್ಟ್ ಜಾಸ್ತಿ ಆಗಬೇಕು ಈ ಒಂಬತ್ತು ತಿಂಗಳಲ್ಲಿ ಅಂತ. ಬಟ್ ಕೆಲವರು ಇಪ್ಪತ್ತೈದು ಕೆ ಜಿ ಜಾಸ್ತಿ ಆಗ್ತಾರೆ, ಮೂವತ್ತು ಕೆ ಜಿ ಜಾಸ್ತಿ ಆಗ್ತಾರೆ. ಸೊ ಇದರಿಂದ ಕೂಡ ಎಷ್ಟೋ ಬಾರಿ ಪ್ರಾಬ್ಲಮ್ಸ್ ಕೂಡ ಆಗುತ್ತೆ. ಇನ್ನು ಕೆಲವೊಂದು ಕಂಡೀಷನ್ಸ್ ಅಂದರೆ ಮಗು ಸುತ್ತ ನೀರು ಜಾಸ್ತಿ ಇರ್ಬೋದು ಅಥವಾ ಕಡಿಮೆ ಇರ್ಬೋದು, ಇದು ಕೂಡ ನಾವು ಹೈ ರಿಸ್ಕ್ ಪ್ರಗ್ನೆನ್ಸಿ ಅಂತ ಹೇಳ್ತೀವಿ. ಇಲ್ಲ ಮಗು ಜಾಸ್ತಿ ಗ್ರೋತ್ ಆಗ್ಬೋದು, ಅದಕ್ಕೆ ಮ್ಯಾಕ್ರೋಸೋಮಿ ಅಂತ ಹೇಳ್ತೀವಿ. ಇಲ್ಲ ಮಗು ಗ್ರೋತ್ ತುಂಬ ಕಡಿಮೆ ಇರ್ಬೋದು, ಅದಕ್ಕೆ I U G R ಅಂತ ಹೇಳ್ತೀವಿ. ಈ ಥರದ ಕಂಡೀಷನ್ಸ್ನು ಕೂಡ ನಾವು ಹೈ ರಿಸ್ಕ್ ಪ್ರಗ್ನೆನ್ಸಿ ಅಂತ ಹೇಳ್ತೀವಿ. ಕೆಲವೊಂದು ಸಿಚುವೇಶನ್ಸ್ ಅಂದರೆ ಈ ಪ್ಲಾಸೆಂಟಾ, ಈ ಸರ್ವಿಕ್ಸ್ ಅಂದರೆ ಗರ್ಭಕೋಶದ ಕೆಳಗಿನ ಭಾಗದಲ್ಲಿ ಅಂಟ್ಕೊಂಡಾಗ ಅದಕ್ಕೆ ಪ್ಲಾಸೆಂಟಾ ಪ್ರೀವಿಯಾ ಅಂತ ಹೇಳ್ತೀವಿ. ಸೊ ಇದರಿಂದ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಪದೇ ಪದೇ ಬ್ಲೀಡಿಂಗ್ ಆಗೋದು, ಸೊ ಆ ಥರದ ಪ್ರಾಬ್ಲಮ್ಸ್ ಕೂಡ ನಾವು ಹೈ ರಿಸ್ಕ್ ಪ್ರಗ್ನೆನ್ಸಿ ಅಂತ ಹೇಳ್ಬೋದು. ಇಲ್ಲ ಸರ್ವಿಕ್ಸ್ ಅಂದರೆ ಗರ್ಭಕೋಶದ ಬಾಯಿ ಏನಿರುತ್ತೆ, ಸರ್ವಿಕ್ಸ್ ಅಂತ ಏನು ಹೇಳ್ತೀವಿ, ಅದು ಶಾರ್ಟ್ ಆಗಿದ್ದಾಗ ಕೂಡ ನಾವು ಅದಕ್ಕೆ ಹೈ ರಿಸ್ಕ್ ಪ್ರಗ್ನೆನ್ಸಿ ಅಂತ ಹೇಳ್ತೀವಿ. ಸೊ ಏನಕ್ಕೆ ನಾವು ಈ ಕಂಡೀಷನ್ಗಳ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ, ಈ ಕಂಡೀಷನ್ ಇಂದ ಕೆಲವೊಂದು ಬಾರಿ ಈ ಪ್ರೆಗ್ನೆನ್ಸಿ ಔಟ್ಕಮ್ ಏನಿರುತ್ತೆ ಅದು ಪರ್ಫೆಕ್ಟ್ ಆಗಿ ಇರೋಕೆ ಸ್ವಲ್ಪ ಚಾನ್ಸಸ್ ಕಡಿಮೆ ಇರ್ಬೋದು. ಅಂದರೆ ಮಗು ಪ್ರಿಮೆಚೂರ್ ಡೆಲಿವರಿ ಆಗ್ಬೋದು, ಅಥವಾ ಮಗು ವೆಯ್ಟ್ ಕರೆಕ್ಟ್ ಆಗಿಲ್ಲದೆ ಇರ್ಬೋದು, ಅಥವಾ ತಾಯಿಗೆ ಎಷ್ಟೋ ಬಾರಿ ಬ್ಲಡ್ ಕೊಡಬೇಕಾಗ್ಬೋದು, ಅಂದರೆ ಅವ್ರದ್ದು ಹಿಮೋಗ್ಲೋಬಿನ್ ಕಡಿಮೆ ಇದ್ದಾಗ, ಅಥವಾ ತಾಯಿನಲ್ಲಿ ಕೆಲವು ಕಾಂಪ್ಲಿಕೇಶನ್ಸ್, ಪೋಸ್ಟ್ ಆಪರೇಟಿವ್ ಕಾಂಪ್ಲಿಕೇಶನ್ಸ್ನ ನಾವು ನೋಡ್ಬೋದು, ಅಥವಾ ಸಿಸೇರಿಯನ್ನೇ ಮಾಡಬೇಕಾಗ್ಬೋದು. ಸೊ ಇದೆಲ್ಲ ವಿಷಯಗಳು ನಾವು ತಿಳ್ಕೊಂಡಾಗ, ಸೊ ಯಾವ ನಿಮಗೆ ಈ ಯಾವ ಕಂಡೀಷನ್ ನಿಮಗೆ ಈ ಕಾಂಪ್ಲಿಕೇಶನ್ ಆಗಿದೆಯೋ, ಸೊ ಅದಕ್ಕೆ ಸೂಕ್ತವಾಗಿ ಟ್ರೀಟ್ಮೆಂಟ್ ತಗೊಂಡಾಗ ನಾವು ಮ್ಯಾಕ್ಸಿಮಮ್ ಆಗಿ ತಾಯಿ ಮತ್ತು ಮಗುಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಾವು ಈ ಪ್ರೆಗ್ನೆನ್ಸಿನ ಸೇಫಾಗಿ ಹ್ಯಾಂಡಲ್ ಮಾಡ್ಬೋದು. ಸೊ ಈ ಥರದ ಕಂಡೀಷನ್ಸ್ ನಿಮಗೆ ಏನಾದರೂ ಇದ್ದರೆ ಅಥವಾ ನಿಮಗೆ ಪರಿಚಯದವ್ರಿಗೆ ಏನಾದರೂ ಇದ್ದರೆ, ಸೊ ಈ ವಿಡಿಯೋನ ನೋಡಿ ಮತ್ತು ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಇದರಲ್ಲಿ ಕಾಮೆಂಟ್ ಮಾಡಿ, ಅದನ್ನು ನಾನು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you.